ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಬುಧವಾರ ಬೆಳಗ್ಗೆ ಟೈಮ್ ರೀ, 7 ಗಂಟೆ ಆಗೈತಿ. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಇವತ್ತು ಸ್ಪೆಷಲ್ ನಾಷ್ಟ ರೀ, ಅಂದ್ರೆ ಮಿಕ್ಕಿರುವ ಸಾಂಬಾರಿಂದ ತಾಲಿಪಟ್ಟಿ ಮಾಡ್ಕೊತೀನಿ ರೀ. ನಮ್ಮ ಅಜ್ಜಿ ಮಾಡಿಕೊಡ್ತಾಯಿದ್ರು ಇದು. ನಾವು ಸಣ್ಣವರಿದ್ದಾಗ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಿದ್ವಿ. ಅವಾಗಂತೂ ವೆರೈಟಿ ಏನೂ ಅಡುಗೆ ಮಾಡಿಕೊಡ್ತಿದ್ದಿಲ್ಲ ರೀ. ದಿನ ರೊಟ್ಟಿ ಸಾರು ಮತ್ತು ಚಪಾತಿ ಇದನ್ನ ಅಷ್ಟೇ ಮಾಡ್ತಿದ್ರು. ಈ ರೀತಿ ಸಾಂಬಾರು ಮಿಕ್ಕಿದ್ರೆ ಅಂದ್ರೆ ಬ್ಯಾಳಿ ಸಾರು ಉಳಿತೈತಲ್ರಿ, ಅದನ್ನ ಬಳಸ್ಬಿಟ್ಟು ದಪಾಟಿ ಮಾಡಿಕೊಡ್ತಿದ್ರು. ಅದನ್ನ ಇವತ್ತು ನಾನು ಮಾಡಾಕತ್ತಿದ್ದೀನಿ ನೋಡಿರಿ. ನಾನು ಜಾಸ್ತಿ ಬ್ಯಾಳಿ ಸಾಂಬಾರು ಮಾಡೋಕೆ ಹೋಗಂಗಿಲ್ಲ, ಯಾವಾಗಾದ್ರೂ ಒಂದು ಸಲ ಮಾಡಿರ್ತೀನಿ. ಬಟ್ ನಿನ್ನೆ ಸಾಂಬಾರು ಮತ್ತು ಅನ್ನ ಯಾವುದೂ ಖಾಲಿ ಆಗಿಲ್ಲ ರೀ. ಸಂಜೆ ಮುಂದಾಗ ಊಟ ಮಾಡೋಕೆ ಹೋಗಲಿಲ್ಲ, ಹೀಗಾಗಿ ಅದೆಲ್ಲನ ಹಂಗೆ ಉಳಿದ್ಬಿಟ್ಟಿತ್ತು. ಅದಕ್ಕಂತೇಳಿ ಈಗ ಸಾಂಬಾರನ್ನು ಬಳಸ್ಬಿಟ್ಟು ತಾಲಿಪಟ್ಟಿ ಮಾಡಾಕತ್ತಿದ್ದೀನಿ ನೋಡಿರಿ. ಮಿಕ್ಕಿರೋ ಸಾಂಬಾರೊಳಗೆ ಸ್ವಲ್ಪ ಸೋರೆಕಾಯಿನ ತುರಿದ್ಬಿಟ್ಟು ಹಾಕಿದ್ದೀನಿ ರೀ. ಅಂದ್ರೆ ಸೋರೆಕಾಯಿ ಹಾಕ್ಲಿಕ್ಕೆ ನಡಿತೈತಿ, ಬಟ್ ನಾನೇ ಹಾಕಿದ್ದು ಐತಂತೇಳಿ. ಇವತ್ತು ಬುಧವಾರ ಐತಲ್ರಿ, ಮತ್ತೆ ತರಾಕ್ ಬರ್ತೈತಿ. ಒಂದು ವಾರ ಐತಂದು ಭಾಳ ದಿವಸ ಇಟ್ಟರೆ ಅದು ಸೋರೆಕಾಯಿನೂ ಹಾಳಾಗುತ್ತಂತೆ. ಸೋರೆಕಾಯಿನೂ ತುರಿದ್ಬಿಟ್ಟು ಹಾಕಿದ್ದೀನಿ ರೀ. ಮತ್ತು ಸೋರೆಕಾಯಿ ಜ್ಯೂಸ್ನು ಮಾಡ್ಕೊಂಡಿದ್ದೀನಿ. ಈಗ 4 ರೀತಿ ಹಿಟ್ಟು ಹಾಕಿದ್ದೀನಿ ರೀ. ಸಾಂಬಾರು ಏನು ಮಿಕ್ಕಿತ್ತಲ್ರಿ, ಅದಕ್ಕೆ 4 ರೀತಿ ಹಿಟ್ಟು ಮತ್ತು ಸ್ವಲ್ಪ ಸೋರೆಕಾಯಿನ ತುರಿದ್ಬಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಅಜ್ವೈನು ಮತ್ತು ಜೀರಿಗೆ ಹಾಕ್ಬೇಕ್ರಿ. ಸ್ವಲ್ಪ ಅಜ್ವೈನ ಮತ್ತು ಜೀರಿಗೆನ ಈ ರೀತಿ ತಿಕ್ಬಿಟ್ಟು ಹಾಕ್ಬೇಕ್ರಿ. ಅಂದ್ರೆ ನಾವು ಹಿಟ್ಟು ಎಷ್ಟು ತೊಗೊತೀವಲ್ಲ ಅಷ್ಟು ನೋಡ್ಕೊಂಬಿಟ್ಟು 1 ಅಥವಾ 2 ಚಮಚದಷ್ಟು ಅಜ್ವೈನ ಹಾಕ್ಬೇಕ್ರಿ. ನಾನಿಲ್ಲಿ 2 ಚಮಚದಷ್ಟು ಅಜ್ವೈನು ಮತ್ತು 2 ಚಮಚ ಜೀರಿಗೆ ಹಾಕಿದ್ದೀನಿ ರೀ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಿ, ಇದು ಆಪ್ಷನಲ್ ರೀ. ಅವಾಗೆಲ್ಲ ನಮ್ಮ ಅಜ್ಜಿ ಅದು ಹಾಕ್ತಿತ್ತಿಲ್ಲ, ಬರೀ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮಾಡಿಕೊಡ್ತಿದ್ರು. ಬಟ್ ನಾನು ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ದೀನಿ, ಟೇಸ್ಟ್ ಆಗಲಿ ಅಂತೇಳಿ. ಈಗ ಅದು ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ ಹಾಕಿದ್ದೀನಿ ರೀ. ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೀರೇನು ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಮತ್ತು ಕೊತ್ತಂಬರಿ ಇಲ್ಲ ಅಂತೇಳಿ ಸ್ವಲ್ಪ ಕಸೂರಿ ಮೆಂತಿ ಹಾಕಿದ್ದೀನಿ ರೀ. ಅಂದ್ರೆ ಒಣಗಿರೋ ಮೆಂತ್ಯ ಪಲ್ಯ. ಆ್ಯಕ್ಚುಲಿ ಇದಕ್ಕೆ ಕಸೂರಿ ಮೆಂತಿ ಅನ್ನಂಗಿಲ್ಲ ಅಂತ್ರಿ. ನನಗೂ ಒಬ್ರು ಕಮೆಂಟ್ ಮಾಡಿದ್ರು ಸಿಸ್ಟ್ರ, ಇದು ಒಣಗಿರೋ ಮೆಂತ್ಯ ಪಲ್ಯ ರೀ. ಅಂದ್ರೆ ಕಸೂರಿ ಮೆಂತಿ ಅಂತ ಬೇರೆ ಸಿಗ್ತೈತಂತ, ಬಟ್ ನನಗೆ ಗೊತ್ತಿಲ್ಲ ರೀ. ನಾನು ಮೆಂತ್ಯ ಪಲ್ಯನ ಒಣಗಿಸ್ಬಿಟ್ಟು ಇಟ್ಕೊಂಡಿರ್ತೀನಿ, ಅದನ್ನೇ ಹಾಕಿದ್ದೀನಿ ರೀ. ಕೊತ್ತಂಬರಿ ಇದ್ರೆ ಅದನ್ನೇ ಹಾಕ್ಬೋದಿತ್ತು, ಬಟ್ ನನ್ನ ಕಡೆ ಇಲ್ಲ ಅಂತೇಳಿ ನಾನು ಸ್ವಲ್ಪ ಕಸೂರಿ ಅಂದ್ರೆ ಸಾರಿ ಮೆಂತ್ಯ ಪಲ್ಯನ ಹಾಕಿದ್ದೀನಿ ರೀ ಒಣಗಿದ್ದು. ಮತ್ತು ಇನ್ನು ಸ್ವಲ್ಪ ಸೋರೆಕಾಯಿ ಜ್ಯೂಸನ್ನು ಮಿಕ್ಕಿತ್ತ ಅದನ್ನು ಹಾಕಿಬಿಟ್ಟು ಕಲಸಿ ಇಟ್ಟಿದ್ದೀನಿ ರೀ. ಇನ್ನು ದೋಸೆ ಥರ ಹಾಕಿ ಕೊಟ್ಬಿಡೋದು ಅಷ್ಟೇ ರೀ. ಇದೇನೋ ಚಟ್ನಿ ಗಿಟ್ನಿ ಏನು ಬೇಕಂತೇನು ರೂಲ್ಸ್ ಇಲ್ಲ ರೀ. ನೀವು ಟೊಮೆಟೊ ಸಾಸ್ ಅಥವಾ ಮೊಸರು ಹಚ್ಕೊಂಡು ತಿಂದ್ರೆ ಭಾಳ ಮಸ್ತ್ ಹತ್ತೈತಿ ನೋಡಿರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ಮತ್ತು ನನ್ನ ಮಕ್ಳಿಗೂ ಇಷ್ಟ ಆಗ್ತೈತಿ ರೀ. ನಮ್ಮ ಅಜ್ಜಿ ಭಾಳ ಮಾಡಿಕೊಡ್ತಿದ್ರು ನಾವು ಸಣ್ಣವರಿದ್ದಾಗ ರೀ. ಅವಾಗೆಲ್ಲ ಸಾಂಬಾರದು ಜಾಸ್ತಿ ಮಾಡ್ತಿದ್ರಲ್ಲ, ಹೀಗಾಗಿ ಅದು ರಾತ್ರಿ ಉಳಿದ್ಬಿಟ್ರೆ ಬೆಳಗ್ಗೆ ಈ ರೀತಿ ರೊಟ್ಟಿ ಮಾಡಮ್ದಾಗ ಮಾಡಿ ಕೊಡ್ತಿದ್ರು ರೀ. ನಮಗಂತೂ ಅವಾಗ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು. ಈಗ ನಮ್ಮ ತನಗೂ ಡಬ್ಬಿಗೆ ಇದನ್ನೇ ಮಾಡಿ ಕೊಡ್ಬೇಕಂತ ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಹಾಕಿದ್ದೀನಿ ನೋಡಿರಿ.
ಸ್ವಲ್ಪ ಕೈಲೇ ಈ ರೀತಿ ಏನಂತಾರೆ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ತೆಳ್ಳಗಾಗುತ್ತಂತೆ. ಕೈಲೇ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಎರಡೂ ಸೈಡ್ ಚಲೋತ್ನಾಗ ಬೆನ್ಸ್ಕೋಬೇಕ್ರಿ. ಬೆನ್ಸ್ಕೊಂಡ್ಬಿಟ್ರೆ ಅದು ಸಾಂಬಾರು ಥಾಲಿಪಟ್ಟಿ ರೆಡಿ ಆಗ್ತಾವೆ ನೋಡಿರಿ ಮಸ್ತಾಗೆ. ನಮ್ಗೆ ಯಾವ ರೀತಿ ಬೇಕಲ್ಲ ಅಂದ್ರೆ ಸಣ್ಣ ಬೇಕಾದ್ರೆ ಸಣ್ಣ, ದೊಡ್ಡ ಬೇಕಾದ್ರೆ ದೊಡ್ಡ, ಯಾವ ರೀತಿ ಬೇಕಲ್ಲ ಆ ರೀತಿ ಹಾಕ್ಬಿಟ್ಟು ಬೆನ್ಸ್ಕೊಂಡ್ಬಿಟ್ರೆ ಆಯಿತು, ಮಸ್ತಾಗೆ ರೆಡಿ ಆಗ್ತಾವೆ ನೋಡಿರಿ. ನಾನು ಕೈಲಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ತೆಳ್ಳಗೆ ಆಗ್ತಾವೆ ರೀ. ನಾವು ಚಮಚದಲ್ಲೇ ದೋಸೆಗತ್ಲೆ ಮಾಡಿಬಿಟ್ರೆ ಸ್ವಲ್ಪ ದಿಪ್ಪ ಆಗ್ತಾವೆ. ಅದಕ್ಕಂತೇಳಿ ನಾನು ಕೈಲೇ ಸ್ಪ್ರೆಡ್ ಮಾಡ್ಕೊಂಡಿದ್ದು, ಅಂದ್ರೆ ಏನು ಅಗಲ್ ಮಾಡ್ಕೊಂಡಿದ್ರಿ. ಈಗ ಚಮಚಲ್ಲೇ ಈ ರೀತಿ ನಾವು ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ದಿಪ್ಪ ಆಗ್ತಾವೆ ರೀ, ತೆಳ್ಳಗಾಗಿ ಬರೋಂಗಿಲ್ಲ. ಕೈ ಯೂಸ್ ಮಾಡೋದು ಬೆಸ್ಟ್ ಅಂತ ಅನಿಸುತ್ತೆ ಒಂದೊಂದು ಸಲ ರೀ. ಈ ರೀತಿ ಚಮಚಲ್ಲೇ ಸ್ವಲ್ಪ ದಿಪ್ಪಾಗಿ ಬರ್ತಾವೆ ರೀ. ನಮಗೆ ದಿಪ್ಪು ಬೇಕಂದ್ರೆ ನೀವು ಚಮಚಲ್ಲೇ ಈ ರೀತಿ ಮಿಕ್ಸ್ ಅಂದ್ ಸಾರಿ ಸ್ಪ್ರೆಡ್ ಅಂದ್ರೆ ಅಗಲು ಮಾಡ್ಕೋಬೋದು ರೀ. ಈಗ ಇದನ್ನು ಎಲ್ಲ ಮಾಡಿಬಿಟ್ಟು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಟು ಡಬ್ಬಿ ಕೊಟ್ಟು ನಂದು ನಾಷ್ಟ ಸ್ಟಾರ್ಟ್ ಆಗೈತೆ ನೋಡಿರಿ. ಇವತ್ತೇನು ನಾ ಇದಕ್ಕೆ ಚಟ್ನಿ ಗಿಟ್ನಿ ಏನೂ ಮಾಡಿಲ್ಲ ರೀ. ಮೊಸರು ಮತ್ತು ಟೊಮೆಟೊ ಸಾಸು ಹಾಕಿ ಕೊಟ್ಟಿದ್ದು, ಅದನ್ನೇ ನಾನು ಭೀ ಈಗ ನಾಷ್ಟ ಮಾಡಾಕತ್ತಿದ್ದೀನಿ ನೋಡಿರಿ. ಎಷ್ಟು ಮಸ್ತ್ ಬಂದವು. ನೀವು ಒಂದ್ಸಲ ಟ್ರೈ ಮಾಡಿರಿ. ಅಂದ್ರೆ ತೊಗರಿಬೇಳೆ ಸಾರು ಏನು ಮಿಕ್ತೈತಲ್ರಿ, ಅದ್ರೊಳಗೆ ಸ್ವಲ್ಪ ನೀವು ಜೋಳದ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು ಸ್ವಲ್ಪ ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕಿಬಿಟ್ಟು ಈ ರೀತಿ ಹಾಕಿಬಿಟ್ಟು ಬೆನ್ಸ್ಕೊಂಡು ತಿಂದ್ರೆ ನೀವು ಭಾಳ ಮಸ್ತ್ ಹತ್ತವು, ಟೇಸ್ಟ್ನೂ ಆಗ್ತಾವೆ ರೀ ವೇಸ್ಟ್ ಮಾಡೋ ಬದ್ಲಿ. ಈಗ ನಾಷ್ಟ ಇಷ್ಟ ಮಾಡಿಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ಯಾವಾಗಲೂ ಕೆಲಸ ಇದ್ದೇ ಇರ್ತೈತಿ. ಮೊನ್ನೆ ಪೂಜೆ ಮಾಡಿದ್ದೆ ಅಲ್ರಿ, ದೇವ್ರ ಸಾಮಾನೆಲ್ಲ ಹಾಗೆ ಇಟ್ಟಿದ್ದೆ, ತಿಕ್ಕಕ್ಕೆ ಹೋಗಿದ್ದಿಲ್ಲ. ಇವತ್ತು ಫೈನಲಿ ತಿಕ್ಬಿಟ್ಟು ಎತ್ತಿಡೋಣ ಅಂಥೇಳಿ ತಿಕ್ಕಾಕತ್ತಿದ್ದೀನಿ ನೋಡಿರಿ. ಹಂಗೆ ಇಟ್ಬಿಟ್ರೆ ಹೆಂಗೆ ಗೊತ್ತೇನ್ರಿ, ಫುಲ್ ಜಿಡ್ಡಾಗ್ಬಿಡ್ತಾವೆ. ಅದು ತೀರಾ ತಿಕ್ಕಾಕ ಕಷ್ಟ ಆಗ್ತೈತೆ ರೀ. ಪೂಜೆ ಆದ ತಕ್ಷಣ ಒಂದೆರಡು ದಿವ್ಸ ಒಳಗಡೆ ತಿಕ್ಕಿ ಚಲೋತ್ನಾಗ ಒರೆಸಿ ಇಟ್ಬಿಟ್ರೆ ನಾವು ಮತ್ತೆ ಹೊಳ್ಳಿ ಪೂಜೆ ಮಾಡಂದಾಗ ಈಜಿ ಆಗ್ತೈತೆ ರೀ ತೊಗೊಂಡ್ಬಿಟ್ಟು ಯೂಸ್ ಮಾಡೋಕೆ. ನಾವು ಅಕಸ್ಮಾತ್ ಹಂಗೆ ಇಟ್ಬಿಟ್ರಂತೂ ಡಬಲ್ ಕೆಲಸ ಆಗ್ತೈತಿ. ನಾನು ಯಾವಾಗಲೂ ಪೂಜೆ ಆದ ತಕ್ಷಣ ಅಂದ್ರೆ ಪೂಜೆ ಆದೊಂದು 2-3 ದಿವಸ ಒಳಗಡೆ ತಿಕ್ಕಿ ಒರೆಸಿ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ರೀ. ಮತ್ತು ಪೂಜೆ ಮಾಡಮ್ದಾಗ ಏನೈತಲ್ಲ ಜಸ್ಟ್ ತೊಗೊಂಡ್ಬಿಟ್ಟು ಸ್ವಲ್ಪ ತೊಳ್ಕೊಂಡು ಒರೆಸ್ಕೊಂಡು ಪೂಜೆ ಮಾಡೋಕೆ ಬರ್ತೈತೆ ನೋಡಿರಿ. ಈಗ ಎಲ್ಲನ ತಿಕ್ಕಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ರೀ. ತಿಕ್ಕಿ ತೊಳೆದು ಹಂಗೆ ಇಡಾಕೆ ಹೋಗಬಾರ್ದು, ನೀಟಾಗಿ ಒಂದು ಕಾಟನ್ ಅರ್ಬಿಲೇ ಒರೆಸ್ಕೊಂಡ್ಬಿಟ್ಟು ಸ್ವಲ್ಪ ಒಣಗಿಸಿ ಡಬ್ಬಿಗೆ ಹಾಕಿ ಇಟ್ಕೋಬೇಕು ರೀ. ನೀವು ಅಕಸ್ಮಾತ್ ಒರೆಸ್ಲಿಕ್ಕಂದ್ರೆ ಅವೆಲ್ಲ ಖಲಿ ಖಲಿ ಹಂಗೆ ಬಿದ್ದುಬಿಡ್ತಾವೆ. ಅದಕ್ಕಂತ ನೀಟಾಗಿ ಕಾಟನ್ ಅರ್ಬಿಲೇ ಚಲೋತ್ನಾಗ ಒರೆಸ್ಕೋಬೇಕ್ರಿ. ನೀಟಾಗಿ ಒರೆಸ್ಬಿಟ್ಟು ಸ್ವಲ್ಪ ಬಿಸಿಲಿಗಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಭಾಳ ದಿವ್ಸ ತನಕ ಅವು ಕಪ್ಪಾಗಂಗಿಲ್ಲ ರೀ. ಚಲೋತ್ನಾಗೆ ಇರ್ತಾವೆ, ಅಂದ್ರೆ ಏನಂತಾರೆ ಶೈನಿಂಗಾಗಿ ಇರ್ತಾವೆ ರೀ. ನಾವು ಹಂಗೆ ಇಟ್ಬಿಟ್ರೆ ಒರೆಸ್ಲಾರೆ ಅದು ಶೈನಿಂಗ್ ಎಲ್ಲ ಹೋಗ್ಬಿಟ್ಟು ಸ್ವಲ್ಪ ಕಪ್ಪಾಗ್ಬಿಡ್ತಾವೆ. ಅದಕ್ಕಂತ ಈ ರೀತಿ ನೀಟಾಗಿ ಒರೆಸ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ಇಟ್ಟು ಅಥವಾ ಗಾಳಿಗೆ ಇಟ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೋಬೇಕ್ರಿ. ಒರೆಸಿದ ತಕ್ಷಣವೂ ಡಬ್ಬಿಗೆ ಹಾಕಿ ಇಡಾಕೆ ಹೋಗ್ಬಾರ್ದು, ಯಾಕಂದ್ರೆ ಅದ್ರೊಳಗೆ ಇನ್ನೂ ಸ್ವಲ್ಪ ಹಸಿ ಇರ್ತೈತಲ್ರಿ, ಅಂದ್ರೆ ಅದು ನೀರಿನ ಅಂಶ ಎಲ್ಲ ಪೂರ್ತಿ ಒಣಗಬೇಕು. ಅವಾಗಂದ್ರೆ ಡಬ್ಬಿಗೆ ಹಾಕಿಬಿಟ್ರೂ ಅದು ಕಪ್ಪಾಗಂಗಿಲ್ಲ ರೀ. ನಾನು ಒಂದ್ಸಲ ಹಾಗೆ ಮಾಡಿದ್ದೆ, ಒರೆಸಿದ ತಕ್ಷಣ ಡಬ್ಬಿಗೆ ಹಾಕಿ ಇಟ್ಟಿದ್ದೆ ರೀ, ಪೂರ್ತಿಯಾಗಿ ಕಪ್ಪಾಗಿದ್ದು. ಅದಕ್ಕಂತ ಹೇಳಿದೆ ಅಷ್ಟೇ ರೀ. ಈಗೆಲ್ಲ ನೀಟಾಗಿ ಒರೆಸೋದು ಮುಗೀತು ನೋಡಿರಿ. ಒಂದು ಬುಟ್ಟಿಗೆ ಹಾಕಿ ಎತ್ತಿ ಇಟ್ಬಿಡ್ತೀನಿ. ಆಮೇಲೆ ಒಂದು 2 ತಾಸು ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊತೀನಿ ರೀ. ಈಗ ಅವನ್ನೆಲ್ಲ ಒರೆಸಿ ಇಟ್ಟಿದ್ದೀನಿ ರೀ ಬುಟ್ಟಿಗೆ ಹಾಕಿ. ಫಸ್ಟಿಗೆ ಏನೈತಲ್ಲ ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಕಾಯಿಪಲ್ಯಕ್ಕೆ ಹೋಗ್ಬೇಕಂತ ರೀ.
ಇವತ್ತು ಸ್ವಲ್ಪ ಕಾಯಿಪಲ್ಯಕ್ಕೆ ಲೇಟಾಗಿಯೇ ಹೋಗಿದ್ದು, ಯಾಕಂದ್ರೆ 1 ಗಂಟೆ ಆಗಿತ್ತು. ಸ್ವಲ್ಪ ತೊಗೊಂಬಂದಿದ್ದೀನಿ ರೀ. ಅಂದ್ರೆ ನಂಗೆ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಟೊಮೆಟೊ, ಕೊತ್ತಂಬರಿ ಬೇಕಾಗಿತ್ತು, ಅಷ್ಟನ್ನು ತೊಗೊಂಡು ಬಂದಿದ್ದೀನಿ. ಮತ್ತು ಇನ್ನು ಹೀರಿಕಾಯಿ ಮತ್ತು ಸಾರಿ ಏನಂತ ಬೆಂಡೆಕಾಯಿ, ಚೌಳಿಕಾಯಿ ಇದ್ದು, ಅದಕ್ಕಂತ ಕಾಯಿಪಲ್ಯನೂ ಜಾಸ್ತಿ ತರಕ್ಕೆ ಹೋಗಿಲ್ಲ ರೀ. ಬರೀ ಸ್ವೀಟ್ ಕಾರ್ನು ಮತ್ತು ಉಳ್ಳಾಗಡ್ಡಿ, ಟೊಮೆಟೊ ಇಷ್ಟ ತೊಗೊಂಬಂದಿದ್ದು. ಉಳ್ಳಾಗಡ್ಡಿ ಬೇಕಾಗಿದ್ದು ರೀ. ಉಳ್ಳಾಗಡ್ಡಿ ಒಂದು ಇದ್ಬಿಟ್ರೆ ಏನಾದರೂ ಪಲ್ಯ ಮಾಡಕ್ಕೆ ಬರ್ತೈತಿ, ಮತ್ತು ಅವಲಕ್ಕಿ ಉಪ್ಪಿಟ್ಗೆ ಉಳ್ಳಾಗಡ್ಡಿ ಬೇಕಾಗ್ತೈತಲ್ರಿ. ಅದಕ್ಕಂತ ಉಳ್ಳಾಗಡ್ಡಿನೂ ತೊಗೊಂಡು ಬಂದಿದ್ದೀನಿ ನೋಡಿರಿ. ಉಳ್ಳಾಗಡ್ಡಿ ಸ್ವಲ್ಪ ಬಟಾಟು ಎಲ್ಲ ತೆಗೆದಿಟ್ಬಿಟ್ಟು ಮತ್ತು ಅಡುಗೆನೂ ಮಾಡ್ಬೇಕು ರೀ. ಅಡುಗೆ ಇವತ್ತೇನು ಸಿಂಪಲ್ಲಾಗಿ ಅದೇನಂತಾರೆ ನಿನ್ನಿದು ಅನ್ನನ ಒಗ್ಗರಣೆ ಹಾಕಿ ಕೊಡ್ಬೇಕಂತ ರೀ. ಯಾಕಂದ್ರೆ ಸಾಂಬಾರಂತೂ ಮುಂಜಾನೆ ಅದನ್ನ ತಾಲಿಪಟ್ಟಿ ಮಾಡಿ ಕೊಟ್ಟೆ, ಬಟ್ ಅನ್ನ ಏನು ಮಾಡೋದ್ರಿ, ವೇಸ್ಟ್ ಮಾಡೋಕೆ ನನಗೆ ಮನ್ಸು ಆಗಂಗಿಲ್ಲ. ಅಕಸ್ಮಾತ್ ಹಾಳಾಗ್ಬಿಟ್ರೆ ವೇಸ್ಟ್ ಆಗೇ ಬಿಡ್ತೈತ್ರಿ. ಚಲೋ ಇದ್ಬಿಟ್ರೆ ಒಗ್ಗರಣೆ ಹಾಕೊಂಡು ಉಣ್ಣಾಕೆ ಬರ್ತೈತಿ. ಈಗ ಒಗ್ಗರಣೆ ಹಾಕಿದ್ದೀನಿ ನೋಡಿರಿ. ಮತ್ತು ಬೆಳಗ್ಗೆ ಹಿಟ್ಟು ಕಲಸಿದ್ದೀನಿ ಐತಲ್ಲ, ಅದು ಇನ್ನೊಂದು ಸ್ವಲ್ಪ ಉಳಿದಿತ್ತು, ಅದಷ್ಟು ತಾಲಿಪಟ್ಟಿ ಮಾಡ್ಕೊಂಬಿಟ್ಟು ಈಗ ರೀ ಊಟನೂ ಸ್ಟಾರ್ಟ್ ಆಗೈತೆ ನೋಡಿರಿ. ಅನ್ನ ಒಗ್ಗರಣೆ ಮತ್ತು ತಾಲಿಪಟ್ಟಿ ಅಷ್ಟೇ ರೀ. ವೇಸ್ಟ್ ಮಾಡೋ ಬದಲು ಈ ರೀತಿ ಬಿಸಿ ಬಿಸಿಯಾಗಿ ಮಾಡ್ಕೊಂಬಿಟ್ಟು ತಿನ್ನೋದ್ರಿ. ಅಂದ್ರೆ ಉಳಿದಿದ್ದ ಅಡುಗೆನ ಮತ್ತೆ ಹೊಳ್ಳಿ ಬಿಸಿ ಮಾಡ್ಕೊಂಬಿಟ್ಟು ತಿಂದ್ಬಿಟ್ರೆ ವೇಸ್ಟ್ನೂ ಆಗಲ್ಲಲ್ರಿ. ಯಾಕಂದ್ರೆ ಅನ್ನ ಹಾಳು ಮಾಡಬಾರ್ದು. ಈಗ ಪ್ಲೇಟ್ನು ರೆಡಿ ಮಾಡಾಕತ್ತಿದ್ದೀನಿ ನೋಡಿರಿ. ಏನಂತಾರು, ತನು ಅಂತೂ ಕಾಲೇಜ್ಗೆ ಹೋಗ್ಯಾರ ರೀ. ಮನು ಮತ್ತು ನಾನು ಮತ್ತು ನಮ್ಮ ಮನೆಯವರು 3 ಮಂದಿ ಇದ್ವಿ. ಪ್ಲೇಟ್ ಹಚ್ಚಾಕತ್ತಿದ್ದೀನಿ. ಮಸ್ತಾಗೆ ಅನ್ನ ಒಗ್ಗರಣೆ ಮತ್ತು ತಾಲಿಪಟ್ಟಿ ಊಟ ಮಾಡೋದು ನೋಡಿರಿ. ಮತ್ತು ಲೇಟ್ನೂ ಆಗಿತ್ತು, ಅಡುಗೆ ಮಾಡೋಕ್ಕೂ ಜಾಸ್ತಿ ಆಗ್ತಿತ್ತಲ್ಲ, ಇದನ್ನ ಈ ರೀತಿ ರೆಡಿ ಮಾಡಿ ಕೊಟ್ಟಿದ್ದು. ಈಗ ಟೈಮ್ 6 ಗಂಟೆ ಆಗೈತೆ ನೋಡಿರಿ, ಅಂದ್ರೆ 6:30 ಆಗಿರಬೇಕು. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಟ್ಟೆ ಬಾಂಡೆ ಎಲ್ಲ ಮಾಡಿ ಕೈಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಚಹಾ ಮಾಡಾಕತ್ತಿದ್ದೀನಿ ರೀ. ಮತ್ತು ಮೊಸರನ್ನು ಮಾಡಬೇಕು, ಅದಕ್ಕಂತ ಹಾಲನ್ನು ಕಾಸಕ್ಕೆ ಇಟ್ಟಿದ್ದೀನಿ. ಹಾಲು ಕಾಸ್ಬಿಟ್ಟು ಹೆಪ್ಪ ಹಾಕಬೇಕು. ಫಸ್ಟಿಗೆ ಏನೈತಲ್ಲ ಚಹಾ ಕುಡಿದು ಬಿಡೋಣ ಅಂತಾರೆ. ಮನು ಇದ್ರೆ ಹೊರಗಡೆ ಹೋಗ್ಯಾನು, ನಮ್ಮ ಮನೆಯವರು ಮತ್ತು ನಾನು ಇಬ್ಬರೇ ಇದ್ದೀವಿ. ಅದಕ್ಕಂತ 2 ಕಪ್ಪಷ್ಟು ಚಹಾ ಮಾಡಿದ್ದು. ತನು ಅಂತೂ 8 ಗಂಟೆಗೆ ಬರ್ತಾರೆ, ಬೆಳಗ್ಗೆ 8 ಗಂಟೆಗೆ ಹೋಗಲಿಲ್ಲ. ಮಧ್ಯಾಹ್ನ ಮನು ಇದ್ರೆ ಹಾಲು ಮತ್ತು ಟೋಸ್ಟ್ ತಂದು ಕೊಟ್ಟಿದ್ದಲ್ಲ, ಅದನ್ನೇ ಸ್ವಲ್ಪ ಚಹಾ ಮತ್ತು ಟೋಸ್ಟ್ ತಿಂದ್ರೈತಂತ ಈಗ ನಮ್ಮ ಮನೆಯವ್ರಿಗೆ ನನಗೆ ಚಹಾ ಮಾಡ್ಕೊಂಡಿದ್ರಿ. ಚಹಾ ಕುಡಿದ್ಬಿಟ್ಟು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಟೈಮಿಗೆ 7:30 ಆಗಿತ್ತು. ರೊಟ್ಟಿ ಮತ್ತು ಪಲ್ಯ ಮಾಡ್ಬೇಕಂತ ರೀ. ಚೌಳಿಕಾಯಿ ಪಲ್ಯ ಮತ್ತು ರೊಟ್ಟಿ ಸಾರಿ ಸಂಜೆ ಊಟಕ್ಕೆ ಆಗುತ್ತೆ ರೀ. ಸ್ವಲ್ಪ ರೊಟ್ಟಿ ಜಾಸ್ತಿನೇ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಾಳೆ ಸ್ವಲ್ಪ ಚಪಾತಿ ಮಾಡಿಬಿಟ್ರೆ ರೊಟ್ಟಿ ನನಗೆ ಇಷ್ಟ ಆಗ್ತೈತ್ರಿ. ತಂಗ ರೊಟ್ಟಿ ಇದ್ರೂ ನಾ ಇಷ್ಟಪಟ್ಟು ತಿಂತೀನಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಕಲ್ಸ್ಕೊಳಕತ್ತಿದ್ದು ಹಿಟ್ಟು. ಮತ್ತು ಬೀಸ್ಕೊಂಡು ಬಂದು ಭಾಳ ದಿವಸ ಆಯ್ತು ರೀ, ಜಿಗಿಟ ಕಮ್ಮಿ ಆಗೈತಿ. ಅದಕ್ಕಂತ ಸ್ವಲ್ಪ ಜಿಗಿ ಹಾಕಿದ್ದು. ಜಿಗಿ ಹಾಕಿಬಿಟ್ಟು ಒಂದು 15-20 ರೊಟ್ಟಿ ಹಾಕ್ತಿರ್ಬೇಕು, ಅಷ್ಟು ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಚೌಳಿಕಾಯಿ ಪಲ್ಯ ಸಂಗಟ ರೊಟ್ಟಿ ಇದ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಅದಕ್ಕೆ ರೊಟ್ಟಿ ಮತ್ತು ಚೌಳಿಕಾಯಿ ಪಲ್ಯ ಅಷ್ಟು ಮಾಡ್ಕೊತೀನಿ.
ಈ ಕಡೆ ಜಿಗಿ ಹಾಕಿ ಇಟ್ಟಿದ್ದೀನಿ ರೀ. ಈ ಕಡೆ ಚೌಳಿಕಾಯಿನೂ ಹುರ್ಯಾಕತ್ತೀನಿ ಮತ್ತು ಉಳ್ಳಾಗಡ್ಡಿ ಟೊಮೆಟೊನು ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಅರ್ಧ ತಾಸು ಒಳಗಡೆ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ ರೀ ನಾನು. ಅಡುಗೆ ಮನೆಗೆ ಬಂದ ತಕ್ಷಣ ಪಟಾಪಟ್ ಅಂತ ಅಡುಗೆ ಮುಗಿದ್ಬಿಟ್ರೆ ನಿವಾಂತ ಆಗುತ್ತೆ ರೀ. ಈಗ ಪಲ್ಯ ಮತ್ತು ರೊಟ್ಟಿನೂ ಮಾಡ್ಕೊಂಡೆ ನೋಡಿರಿ. ಒಂದು 20-22 ರೊಟ್ಟಿ ಮಾಡಿದ್ದೀನಿ ಮತ್ತು ಚೌಳಿಕಾಯಿ ಪಲ್ಯನೂ ಮಾಡಿದ್ದೀನಿ ರೀ. ಟೈಮಿಗೆ 8 ಗಂಟೆ ಆಗೈತಿ. ಫಸ್ಟಿಗೆ ಏನೈತಿಲ್ಲ, ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಚಿ ಕೊಟ್ಬಿಟ್ಟು ಊಟನೂ ಮಾಡ್ಬೇಕು ರೀ. ಅವ್ರಿಗೆ ಹಸಿವು ಆಗೈತೆ ಅಂತ ಅದಕ್ಕಂತ ಪ್ಲೇಟ್ ಹಚ್ಚಿ ಕೊಡಾಕತ್ತಿದ್ದೀನಿ ರೀ. ಮನು ತನು ಸ್ವಲ್ಪ ಲೇಟ್ ಮಾಡಿದ್ನೇ ಉಣ್ಣೋದು, ಉಣ್ಣು ಉಣ್ಣು ಅಂತೇಳಿ ಸಾಕಾಗುತ್ತೆ ಅವರಿಗೆ. ಈಗ ನಾನು ಊಟ ಮಾಡಿಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅಂದ್ರೆ ಹಿಟ್ಟು ಚಾಣಾಸ್ ಇಡ್ಬೇಕಂತ ಹೇಳಿ, ಕಡ್ಲೆ ಹಿಟ್ಟು, ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಚಾಣಸ್ಬಿಟ್ಟು ಇಡ್ಬೇಕಂತ ಹೇಳಿ. ಎಲ್ಲರೂ ಅಂತಾರೆ ಮನೆಯೊಳಗೆ ಬೀಸಿದ ಕಡ್ಲೆ ಹಿಟ್ಟಿಲೆ ಬಜ್ಜಿ ಚಲೋ ಆಗಂಗಿಲ್ಲ ಅಂತೇಳಿ. ನಮ್ಮ ಕಡೆ ಅಂತಾರೆ, ಬಟ್ ಎಲ್ಲ ಕಡೆ ಹೇಳ್ತಾರೋ ಇಲ್ಲ ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲರೂ ಮನೆಯೊಳಗೆ ಬೀಸಿದ್ದು ಕಡ್ಲೆ ಹಿಟ್ಟಿನ ಬಜ್ಜಿ ಚಲೋ ಆಗಂಗಿಲ್ಲ ಅಂತೇಳಿ. ಯಾಕಂದ್ರೆ ರೀ, ಅಂದ್ರೆ ಈ ಟಿಪ್ಸ್ ಫಾಲೋ ಮಾಡಾಕತ್ತು ನಾನು ಭಾಳ ದಿವಸ ಆಯ್ತು ರೀ. ನನಗೂ ಫಸ್ಟ್ ಗೊತ್ತಿದ್ದಿದ್ದಿಲ್ಲ. ಒಂದು ಸಲ ನಾನು ಅದು ಕಡ್ಲೆ ಬ್ಯಾಳೆ ದಪ್ಪ ಬೀಸ್ಯಾರಂತೇಳಿ ಅರ್ಬಿ ಒಳಗೆ ಚಾಣಸ್ಬಿಟ್ಟು ಬಜ್ಜಿ ಮಾಡಿದ್ರೆ ಭಾಳ ಮಸ್ತ್ ಬಂದಿದ್ದು. ಅಂದ್ರೆ ಸೇಮ್ ನಾವು ಅಂಗಡಿ ಒಳಗಿನ ಹಿಟ್ಟು ಹೆಂಗೆ ತರ್ತೀವಲ್ಲ ರೀ, ಅದೇ ಸೇಮ್ ಆಗುತ್ತದು. ಯಾಕಂದ್ರೆ ನಾವು ಮನೆಯೊಳಗೆ ಬೀಸಿದ ತಕ್ಷಣ ಸ್ವಲ್ಪ ತರಿ ತರಿಯಾಗಿ ಇರ್ತೈತೆ ರೀ. ಈ ರೀತಿ ಅರ್ಬಿ ಒಳಗೆ ಹಾಕಿ ಚಾನ್ಸ್ಕೊಂಡ್ಬಿಟ್ರೆ ಸಾಫ್ಟಾಗಿ ಬರ್ತೈತಿ ಮತ್ತು ಬಜ್ಜಿನೂ ಸಾಫ್ಟಾಗಿ ಆಗ್ತಾವೆ ರೀ. ಅದಕ್ಕಂತ ನಾನು ಈಗ ಅಂದ್ರೆ ಇತ್ತೀಚೆಗೆ ಈ ರೀತಿ ಬೀಸ್ಕೊಂಡು ಬಂದ ತಕ್ಷಣ ಅರ್ಬಿ ಒಳಗೆ ಹಾಕಿಬಿಟ್ಟು ಚಾನ್ಸ್ಬಿಟ್ಟು ಇಟ್ಕೊತೀನಿ ರೀ. ಭಾಳ ನೈಸಾಗೆ ಹಿಟ್ಟು ಬರುತ್ತೆ. ಅದು ಮ್ಯಾಲಿಂದ ಏನು ಸ್ವಲ್ಪ ರವಾ ರವಾ ಬರ್ತೈತೆ ಅಲ್ರಿ, ಅಂದ್ರೆ ಸ್ವಲ್ಪ ತರಿ ತರಿಯಾಗಿರ್ತೈತಲ್ಲ, ಅದನ್ನ ಪಲ್ಯ ಅಥವಾ ಏನಾದರೂ ಮಾಡ್ಕೊಂಡ್ರೆ ಆಗುತ್ತೆ. ಅದಕ್ಕಂತ ಈ ರೀತಿ ಎಲ್ಲನ ಅರ್ಬಿ ಒಳಗೆ ಹಾಕಿಬಿಟ್ಟು ಚಾಣಾಸ್ಬಿಟ್ಟು ಇಡಾಕತ್ತಿದ್ದೀನಿ ನೋಡಿರಿ. ಮಸ್ತ್ ಆಗ್ತಾವೆ. ಅಂದ್ರೆ ಒಬ್ಬೊಬ್ರಿಗೆ ಅನ್ಸುತ್ತೆ ರೀ, ಮನೆ ಒಳಗಿನ ಹಿಟ್ಟಿಲಿ ಬಜ್ಜಿ ಚಲೋ ಆಗಂಗಿಲ್ಲ ಅಂತ. ಈ ರೀತಿ ಮಾಡ್ರಿ ನೀವು, ಭಾಳ ಮಸ್ತ್ ಬರ್ತಾವೆ. ಅಂದ್ರೆ ಒಂದು ಸಲ ಟ್ರೈ ಮಾಡಿರಿ, ಗೊತ್ತಾಗುತ್ತೆ. ಆಲ್ಮೋಸ್ಟ್ ಹಳ್ಳಿ ಒಳಗೆಲ್ಲ ಅಂಗಡಿ ಒಳಗಿನ ತಂದುಬಿಟ್ಟನೆ ಬಜ್ಜಿ ಮಾಡೋದ್ರಿ. ಅಂದ್ರೆ ಮನೆ ಒಳಗೆ ಬೀಸಿದ ಹಿಟ್ಟಿಲೆ ಬಜ್ಜಿ ಚಲೋ ಆಗಂಗಿಲ್ಲ ಅಂತೇಳಿ. ಈ ರೀತಿ ಒಂದು ಸಲ ಮಾಡಿರಿ, ಗೊತ್ತಾಗುತ್ತೆ. ಅಂದ್ರೆ ಹೊರಗಡೆ ಹಿಟ್ಟು ಹೆಂಗೆ ಗೊತ್ತಂದ್ರೆ ಭಾಳ ನೈಸಾಗಿರ್ತೈತಿ. ಅದಕ್ಕೆ ಸ್ವಲ್ಪ ಬಜ್ಜಿ ಏನೈತಲ್ಲ ಸಾಫ್ಟಾಗಿ ಬರ್ತಾವೆ. ನಾವು ಈ ರೀತಿ ಮನೆಯೊಳಗನ ಮಾಡ್ಕೋಬೋದು ಅಂತ ತೋರಿಸಿದೆ ಅಷ್ಟೇ ರೀ. ಅಂದ್ರೆ ನನಗೆ ಅನ್ಸಿದ್ದನ್ನು ನಾನು ಹೇಳಿದ್ದೀನಿ.
ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ನಿಮ್ಗೆ ಚಲೋ ಅನ್ನಿಸ್ತಂದ್ರೆ ನೀವು ಕಂಟಿನ್ಯೂ ಮಾಡ್ಬೋದು ಅಂತ ಹೇಳಿದೆ ರೀ. ಈಗ ಎಲ್ಲ ಹಿಟ್ಟನ್ನು ಚಾನ್ಸಾಕತ್ತಿದ್ದೀನಿ ನೋಡಿರಿ. ಲಾಸ್ಟಿಗೆ ಏನೈತಲ್ಲ ಸ್ವಲ್ಪ ಈ ರೀತಿ ತರಿ ತರಿಯಾಗಿ ಬಂದಿರ್ತೈತಿ. ಅದನ್ನ ಬೇರೆ ಕಡೆ ಎತ್ತಿ ಇಟ್ಕೋಬೇಕ್ರಿ. ನಾವು ಪಲ್ಯ ಅಥವಾ ಏನಾದರೂ ಮಾಡಕ್ಕೆ ಬರ್ತೈತಿ, ಅಥವಾ ನಾವು ತಾಲಿಪಟ್ಟಿ ಅದು ಮಾಡ್ತೀವಲ್ರಿ, ಅದಕ್ಕೆ ಸ್ವಲ್ಪ ಹಾಕಿಬಿಟ್ಟು ಮಾಡ್ಕೋಬೋದು. ಈಗ ಎಲ್ಲನ ಈ ರೀತಿ ತೆಗೆದಿಟ್ಬಿಟ್ಟು ಅದು ತಳಗೇನು ಬಂದಿರ್ತೈತಲ್ರಿ ಹಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊತೀನಿ. ಭಾಳ ನೈಸಾಗಿ ಬರ್ತೈತ್ರಿ ಹಿಟ್ಟು, ಯಾಕಂದ್ರೆ ಅರ್ಬಿ ಒಳಗೆ ಚಾನ್ಸಿರ್ತೀವಲ್ಲ. ಯಾಕಂದ್ರೆ ಎಷ್ಟು ಮಸ್ತಾಗಿ ಬಂದೈತಿ.
ಫುಲ್ ನೈಸಾಗಿರ್ತೈತಿ. ಅದಕ್ಕಂತ ಈ ರೀತಿ ಚಾಣ್ಸ್ಕೋಬೇಕು ನೋಡ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮತ್ತು ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮಗೂ ಖುಷಿ ಐತಂದ್ರೆ ನನಗೂ ಖುಷಿ ಆಗ್ತೈತಿ, ಚಲೋ ಹೇಳ್ಯಾರಪ್ಪ ಅಂತ ಅನಿಸ್ತಂದ್ರೆ. ಈಗ ಚಾಣಸ್ಬಿಟ್ಟು ಡಬ್ಬಿಗೆ ಹಾಕಿಡಾಕತ್ತಿದ್ದೆ ನೋಡ್ರಿ. ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಚಾಣಸ್ಬಿಟ್ಟು ಯಾವುದೇ ಹಿಟ್ಟಾಗಲಿ ಚಾಣಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ನಮ್ಗೆ ಅಡುಗೆ ಮಾಡಮ್ದಾಗ ಈಜಿ ಆಗ್ತೈತಿ. ಪದೇ ಪದೇ ಚಾಣ್ಸೋದು ಹತ್ತಂಗಿಲ್ಲಲ್ರಿ. ಹಿಟ್ಟು ಚಾಣ್ಸೋದು ಒಂದು ತಲೆ ಬಿಸಿ ಅನ್ಸುತ್ತೆ ನನಗೆ ಒಂದೊಂದು ಟೈಮ್ದಾಗ ರೀ. ಯಾಕಂದ್ರೆ ಅರ್ಜೆಂಟ್ ಇದ್ದಾಗ ಪಟ್ ಅಂತ ತೊಗೊಂಡ್ಬಿಟ್ಟು ಕಲ್ಸ್ಕೋಬೋದು ಚಪಾತಿಗಾಗಲಿ ಮತ್ತು ನಾವು ರೊಟ್ಟಿಗಾಗಲಿ. ಮತ್ತು ಚಾಣಸ್ಬಿಟ್ಟು ಇಟ್ಟ ತಕ್ಷಣ ರೀ ಅದಕ್ಕೆ ಡಬ್ಬಿ ಯಾವಾಗಲೂ ಗಟ್ಟಿ ಮುಚ್ಚಿನೇ ಇಡ್ಬೇಕು ರೀ, ಓಪನ್ನಾಗಿ ಇಡಾಕೆ ಹೋಗ್ಬಾರ್ದು. ಮತ್ತು ಹಸಿ ಕೈ ಆಗಲಿ ಹಸಿ ಚಮಚ ಆಗಲಿ ಹಾಕಕ್ಕೆ ಹೋಗ್ಬಾರ್ದು. ಅದಕ್ಕಂತಲೇ ಒಂದು ಸಪ್ರೇಟಾಗೆ ಚಮಚೆ ಅಥವಾ ನೀವು ಒಂದು ಪ್ಲೇಟ್ ಯಾವುದಾದ್ರೂ ಒಂದು ಇಡ್ಬೋದು. ಈಗ ನಾನು ಎಲ್ಲನ ಚಾಣಸ್ಬಿಟ್ಟು ಇಡಾಕತ್ತಿದ್ದೀನಿ ನೋಡಿರಿ. ಡಬ್ಬಿಗೆ ಹಾಕಿ ಇಟ್ಕೊತೀನಿ ನಾನು. ಒಂದು 15-20 ದಿವ್ಸಗಟ್ಟಲೆ ಆರಾಮ್ಸ್ರಿ ಇಟ್ಕೋಬೋದು ರೀ. ಅಂದರೆ ಏನೂ ಆಗಂಗಿಲ್ಲ. ನಾವು ಹಸಿ ಚಮಚೆ ಅಥವಾ ಹಸಿ ಕೈ ಹಾಕಿಬಿಟ್ರೆ ಸ್ವಲ್ಪ ಹುಳಾಗೋ ಚಾನ್ಸ್ ಇರ್ತೈತೆ ರೀ. ಮತ್ತು ತೊಗೊಂಡ ತಕ್ಷಣ ಗಟ್ಟಿಯಾಗಿ ಮುಚ್ಚಿ ಇಟ್ಬಿಟ್ರೆ ಆಯಿತು, ಏನೂ ಆಗಂಗಿಲ್ಲ ರೀ. ನಾನಂತೂ ಇದೇ ರೀತಿ ಭಾಳ ದಿವಸದಿಂದ ಮಾಡ್ಕೊಳ್ಳೋದ್ರಿ. ಅಂದ್ರೆ ಒಂದೇ ಸಲಕ್ಕನ ಚಾಣಸ್ಬಿಟ್ಟು ಇಟ್ಕೊಳ್ಳೋದು. ಈಗ ಎಲ್ಲನ ಚಾಣಸ್ಬಿಟ್ಟು ಇಡಾಕತ್ತಿದ್ದೀನಿ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ ಮತ್ತೆ ಹೊಸ ವ್ಲಾಗ್ ಜೊತೆಗೆ.